ಆಗ ನಾನು ಕೂತ್ಕೊಂಡು ಯೋಚನೆ ಮಾಡಿದೆ, ತುಮಕೂರು ಜಿಲ್ಲೆನಲ್ಲಿ ಪ್ರವಾಸ ಕೈಗೆತ್ಕೊಂಡು 8 ಕ್ಷೇತ್ರಗಳಲ್ಲಿ ಯಶಸ್ವಿಯಾಗಿ ಪ್ರವಾಸವನ್ನ ಮುಗಿಸಿದ್ವಿ. ತದನಂತರ ನಮ್ಮ ಮಾತೃ ಜಿಲ್ಲೆ, ನಮ್ಮ ತಾಯಿ ಜಿಲ್ಲೆ ಆಗಿರ್ತಕ್ಕಂಥ ರಾಮನಗರ ಜಿಲ್ಲೆಯಿಂದನೇ ಯಾಕೆ ಒಂದೆರಡು ದಿನಗಳ ಕಾಲ ಪ್ರವಾಸ ಕೈಗೆತ್ಕೊಳ್ಬಾರ್ದು ಅಂತಕ್ಕಂಥದ್ನ ನನ್ನ ಮನಸ್ಸಿಗೆ ಬಂದಂಥ ಸಂದರ್ಭದಲ್ಲಿ ವಿಚಾರ ನಿಮಗೆ ಮುಟ್ಟಿಸ್ದೆ. ಆದರೆ ಇವತ್ತು ಮಧ್ಯಾಹ್ನ 3 ಗಂಟೆಗೆ ಬರಬೇಕಾಗಿರ್ತಕ್ಕಂಥ ನಾವು ಸ್ವಲ್ಪ ತಡ ಆದರೂ ಕೂಡ ನಮಗೆ ಬಹಳ ವಿಜೃಂಭಣೆಯಿಂದ, ಉತ್ಸಾಹಕತೆಯಿಂದ ಇವತ್ತು ಮೆರವಣಿಗೆ ಮೂಲಕ ಇವತ್ತು ಹತ್ತತ್ರ 1-2 ಕಿಲೋಮೀಟರ್ ನಮಗೆ ಸ್ವಾಗತವನ್ನು ಕೋರಿದ್ದೀರಿ. ಪ್ರೀತಿ ವಿಶ್ವಾಸ ತುಂಬ ಹೃದಯದಿಂದ ತೋರಿಸಿದ್ದೀರಿ. ಅದಕ್ಕೆ ಸದಾಕಾಲ ದೇವೇಗೌಡರ ಕುಟುಂಬ ನಿಮಗೆ ಚಿರುಣಿಯಾಗಿರುತ್ತೆ ಅಂತಕ್ಕಂಥದ್ದನ್ನ ದೇವೇಗೌಡರು ಕುಮಾರಣ್ಣವ್ರ ಪರವಾಗಿ ಈ ಸಂದರ್ಭದಲ್ಲಿ ಒಬ್ಬ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತನಾಗಿ ನಿಮಗೆ ತಿಳಿಸ್ಲಿಕ್ಕೆ ಬಯಸ್ತೇನೆ. ಇಲ್ಲಿ ಬಹಳ ಜನ ಎಲ್ಲರೂ ಇರ್ತಕ್ಕಂಥವ್ರು ಪ್ರಮುಖರೇ. ಯಾಕೆಂದ್ರೆ ಮಂಜಣ್ಣ ಅವರು ನಾವು ಇಲ್ಲಿ ಕೂತ್ಕೊಂಡಾಗ ಬರ್ಬೇಕಾರೆ ಒಂದು ವಿಚಾರ ಎತ್ತಿದ್ರು. ಅವರು ಮಾತಾಡ್ಬೇಕಾದ್ರೆ ಹೇಳ್ತಾ ಇದ್ರು, ಇಲ್ಲಣ್ಣ ಇವತ್ತು ಕಾಂಗ್ರೆಸ್ಗೆ ಹೋಗಿರ್ತಕ್ಕಂಥವ್ರು ಬಹುತೇಕರು ಎರಡನೇ ಹಂತದ ಮುಖಂಡರುಗಳು ಕಾರ್ಯಕರ್ತರಂತ ಏನು ಗುರುತಿಸ್ಕೊಂಡಿದ್ದಾರೆ, ಇವರೆಲ್ಲ ಜನತಾದಳದ ಔಟ್ಪುಟ್ಗಳೇ, ಪ್ರಾಡಕ್ಟ್ಗಳೇ, ದೇವೇಗೌಡರು ಸಾಹೇಬರು ಸೃಷ್ಟಿ ಮಾಡಿದಂಥವ್ರೆ ಮುಖಂಡರುಗಳು ಇವತ್ತು ಕಾಂಗ್ರೆಸ್ಗೆ ಹೋಗಿದ್ದಾರೆ ಅಂತಕ್ಕಂಥದ್ನ ಹೇಳ್ತಾ ಇದ್ರು. ಇಲ್ಲಿ ಲೋಕೇಶ್ ಅಣ್ಣ ಅವರೇ, ತಾವು ಮತ್ತೆ ಎಲ್ಲರೂ ಲೋಕೇಶ್ ಅಣ್ಣ ಎಲ್ಲೋದ್ರು ಕೌನ್ಸಿಲರು, ಇಲ್ಲೇ ಲೋಕೇಶ್ ಅಣ್ಣ ಅವರು ಮಾತಾಡಬೇಕಾದ್ರೆ ಬಹಳ ರೋಷವೇಶದಿಂದ ಮಾತನಾಡಿದ್ರಿ. ನಾನು ಒಪ್ಕೊಳ್ತೇನೆ, ಯಾಕೆಂದ್ರೆ ನಿಮಗೆ ಪ್ರತಿನಿತ್ಯ ಇಲ್ಲಿ ಆಗ್ತಾ ಇರ್ತಕ್ಕಂಥ, ನೀವು ಎದುರು ನೋಡ್ತಾ ಇರ್ತಕ್ಕಂಥ ಸಮಸ್ಯೆಗಳು, ಪ್ರತಿನಿತ್ಯ ನೀವು ಅನುಭವಿಸ್ತಾ ಇರ್ತಕ್ಕಂಥ ಕಷ್ಟ, ನೋವು, ಇವೆಲ್ಲವನ್ನ ಇವತ್ತು ಪಕ್ಷದ ಕಾರ್ಯಕರ್ತರುಗಳ ಭಾವನೆನ ಇವತ್ತು ನೀವು ಹೊರಗಾಕಿದ್ದೀರಿ. ಒಂದು ನಾನು ಈ ಸಂದರ್ಭದಲ್ಲಿ ತಿಳಿಸ್ಲಿಕ್ಕೆ ಬಯಸ್ತೇನೆ, ರಾಜಕೀಯದ ವೇದಿಕೆಗಳು ಮುಂಬರ್ತಕ್ಕಂಥ ದಿನಗಳಲ್ಲಿ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆ ಬಂದಾಗ ನಾನು ಚರ್ಚೆ ಮಾಡ್ತೇನೆ. ರಾಜ್ಯ ಸರ್ಕಾರದ ವೈಫಲ್ಯತೆಗಳು, ಭ್ರಷ್ಟಾಚಾರ, ದುರಾಡಳಿತ ಎಲ್ಲವೂ ಇದೆ, ವಿಷಯಾಧಾರಿತವಾಗಿ ಚರ್ಚೆ ಮಾಡೋಣ. ಆದ್ರೆ ಇಲ್ಲಿ ನಾನು ಇವತ್ತು ಪ್ರಮುಖವಾಗಿ ಬಂದಿರತಕ್ಕಂಥದ್ದು ಪಕ್ಷವನ್ನ ಸಂಘಟನೆ ಮಾಡಬೇಕು. ರಾಜ್ಯದಲ್ಲಿ 58 ದಿನಗಳ ಕಾಲ ನಿರಂತರವಾಗಿ, ಮಧ್ಯದಲ್ಲಿ ಒಂದೊಂದು ದಿನ ಅದು ಬಿಡುವೆ, ಯಾಕೆ ಅಂದ್ರೆ ಮತ್ ಬೇರೆ ಜಿಲ್ಲೆಯವ್ರನ್ನ ಕರೆದು ಸಮಯ ನಿಗದಿ ಮಾಡ್ತಕ್ಕಂಥದ್ದಕ್ಕೆ ಒಂದೊಂದು ದಿನ ಬಿಡುವಿಟ್ಕೊಂಡಿದ್ದೀವಿ. ಬಿಟ್ರೆ ನಿರಂತರವಾಗಿ ಆಗಸ್ಟ್ 15ನೇ ತಾರೀಕುವರೆಗೂ, ಮತ್ ನಾಳೆ ಬೆಳಗ್ಗೆ 4 ಗಂಟೆಗೆ ರಾಯಚೂರಿಗೆ ಹೋಗ್ತಾ ಇದ್ದೇನೆ. ಅಲ್ಲಿ ಸಿನ್ನೂರು ಮಾನವಿಗೆ ಹೋಗಿ ಸನ್ಮಾನ್ಯ ದೇವೇಗೌಡರು ಸಾಹೇಬರು ದೇವದುರ್ಗಕ್ಕೆ ಬರ್ತಾ ಇದ್ದಾರೆ. ಅವರ ಒಂದು ಪುತ್ಥಳಿಯನ್ನ ನಿರ್ಮಾಣ ಮಾಡ್ಕೊಂಡಿದ್ದಾರೆ, ಬಹಳ ವಿಶೇಷತೆ. ಅದನ್ನ ಅವ್ರ ಮೂಲಕನೇ ಉದ್ಘಾಟನೆ ಮಾಡಬೇಕು ಅಂತಕ್ಕಂಥದ್ದು ದೇವದುರ್ಗ ತಾಲೂಕಿನ ಕಾರ್ಯಕರ್ತರು ಬಯಸ್ತಾ ಇದ್ದಾರೆ. ಹಾಗಾಗಿ ದೇವೇಗೌಡರು ಸಾಹೇಬರು ಕೂಡ ನಾಡಿದ್ದು ಈ ಪ್ರವಾಸದಲ್ಲಿ ಒಂದು 2-3 ಗಂಟೆ ನಮ್ಮ ಜೊತೆಲಿ ಬಂದು ಹೋಗ್ತಾರೆ. ಆದ್ರೆ ಇವತ್ತು ಕನಕಪುರದಲ್ಲಿ ಏನು ಲೋಕೇಶ್ ಅಣ್ಣವರು ಕೆಲವೊಂದಷ್ಟು ವಿಚಾರಗಳನ್ನ ಬಹಳ ನೋವಿನಿಂದ ಹೇಳಿದ್ರು. ಇಲ್ಲಿ ಕನಕಪುರದಲ್ಲಿ ನಮ್ಗೆ ಯಾರು ಕೂಡ ಇವತ್ತು ಗಂಡಿಲ್ಲ, ಯಾರು ಕೂಡ ಇವತ್ತು ಇವೆಲ್ಲವನ್ನ ಮೆಟ್ ನಿಲ್ತಕ್ಕಂಥದಕ್ಕೆ ನಮಗೆ ಮೇಟಿ ಇಲ್ಲ ಅಂತಕ್ಕಂಥದ್ರ ಬಗ್ಗೆ ನೀವೆಲ್ಲ ಮನಸ್ಸಿನಲ್ಲಿ ದಯವಿಟ್ಟು ಅದನ್ನ ಇವತ್ತಿನಿಂದ ತೆಗೆದಾಕಿ, ನಾನು ಮುಂಬರ್ತಕ್ಕಂಥ ವಿಧಾನಸಭೆಯ ಸಾರ್ವತ್ರಿಕ ಚುನಾವಣೆ ಬಗ್ಗೆ ಇವತ್ತು ಮಾತಾಡೋದಿಲ್ಲ. ನನ್ನ ಕಣ್ಮುಂದೆ ಇರ್ತಕ್ಕಂಥದ್ದು ಮೊದಲು ಡಿಸೆಂಬರ್ ತಿಂಗಳಲ್ಲಿ ನಡೀತಾ ಇರ್ತಕ್ಕಂಥ, ನಾವು ಎದುರು ನೋಡ್ತಾ ಇರ್ತಕ್ಕಂಥ ಗ್ರಾಮ ಪಂಚಾಯಿತಿ ಚುನಾವಣೆ. ಗ್ರಾಮ ಪಂಚಾಯಿತಿ ಚುನಾವಣೆಗಳಲ್ಲಿ ವಿಶೇಷವಾಗಿ ಇವತ್ತು ನಾನೊಂದು ಮಾತನ್ನ ಕೊಡ್ತಾ ಇದ್ದೇನೆ, ಯಾವ ಕಾರಣಕ್ಕೂ ನಿಮ್ ಕೈನ ಬಿಡ್ತಕ್ಕಂಥ ಪ್ರಶ್ನೆ ಇಲ್ಲ. ಜಿಲ್ಲೆಯಲ್ಲಿ ನಾವು ಪಲಾಯನವಾದ ಮಾಡಿ ಮತ್ತಿನ್ನೆಲ್ಲ ಓಡೋಗ್ತಕ್ಕಂಥ ಪ್ರಶ್ನೆ ಇಲ್ಲ. ಜಿಲ್ಲೆಯ ಜನತೆ ಸದಾಕಾಲ ನಮ್ಗೆ ರಾಜಕೀಯವಾಗಿ ಬೆಳೆಸಿದ್ದೀರಿ, ಹರಿಸಿದ್ದೀರಿ, ಗುರುತಿಸಿದ್ದೀರಿ, ಅತ್ಯಂತ ಉನ್ನತವಾದಂಥ ಸ್ಥಾನದಲ್ಲಿ ಕೂರಿಸಿದ್ದೀರಿ. ದೇವೇಗೌಡರು ಸಾಹೇಬ್ರನ್ನ ನೀವು ಸಾತ್ನೂರ್ನಲ್ಲಿ, ಆ ಹಿಂದೆ ಸಾತ್ನೂರ್ ಅಂತ ಏನಿತ್ತು, ಅದಾದ್ಮೇಲೆ ಕ್ಷೇತ್ರ ಪುನರ್ವಿಂಗಡಣೆ ಆಗ್ತಾ ಆಗ್ತಾ ಗೊತ್ತಣ್ಣ 85ನೇ ಇಸ್ವಿನಲ್ಲಿ ದೇವೇಗೌಡರು ಸಾಹೇಬರು ಪ್ರಪ್ರಥಮವಾಗಿ ಹಾಸನದಿಂದ ಹೊಳೆನರಸೀಪುರ ಬಂದು ಇಲ್ಲಿ ನಿಂತಂತ ಸಂದರ್ಭದಲ್ಲಿ ಅವ್ರನ್ನ ಗೌರವ ಕೊಟ್ಟು ಅವ್ರಿಗೆ ಒಂದು ಶಕ್ತಿಯನ್ನ ರಾಜಕೀಯವಾಗಿ ತುಂಬಿಸಿರ್ತಕ್ಕಂಥ ಜಿಲ್ಲೆ ತಾಲೂಕು ಅಂತಕ್ಕಂಥದ್ದಾದ್ರೆ ಅದು ಕನಕಪುರ ತಾಲೂಕು ಅಂತಕ್ಕಂಥದ್ದನ್ನ ನಾವು ಎಂದೂ ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಇಲ್ಲಿ ತಾವೇನು ಪ್ರಮುಖ ಮುಖಂಡರುಗಳು, ಕಾರ್ಯಕರ್ತರುಗಳು ಇವತ್ತು ಇಲ್ಲಿ ನಿಂತಿದ್ದೀರಿ, ನಮ್ಗೆ ಸ್ವಾಗತ ಕೋರಿದ್ದೀರಿ. ಒಂದು ಮಾತು ಈ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತನಾಗಿ ನಾನು ತಿಳಿಸ್ಲಿಕ್ಕೆ ಬಯಸ್ತೇನೆ. ಗ್ರಾಮ ಪಂಚಾಯಿತಿ, ಪಂಚಾಯಿತಿ ಮಟ್ಟದಲ್ಲಿ ಚುನಾವಣೆಗಳು ಇವತ್ತು ಒಂದು ರಾಜಕಾರಣದ ಬೇರನ್ನ ಸೃಷ್ಟಿ ಮಾಡ್ತಕ್ಕಂಥ ಚುನಾವಣೆಗಳು. ಹಾಗಾಗಿ ನೀವೆಲ್ಲ ಬಹಳ ಜನ ಇವತ್ತು ಆ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಬೇಕು ಅಂತಕ್ಕಂಥ ಆಕಾಂಕ್ಷಿತರು ಬಹಳ ಜನ ಇರ್ತೀರಿ, ಇಲ್ಲ ಅಂತ ಏನಿಲ್ಲ. ನಾವು ಸ್ವಲ್ಪ ನಿಮ್ ಜೊತೆ ನಿಂತು ಬೆನ್ ತಟ್ಟಿದ್ರೆ 100ಕ್ಕೆ 100 ನೀವೆಲ್ಲ ಮುಂದೆ ಬರ್ತೀರಿ ಅಂತಕ್ಕಂಥ ಆತ್ಮವಿಶ್ವಾಸ ನನ್ನಲ್ಲಿದೆ. ಹಾಗಾಗಿ ಆ ಬೆನ್ ತಟ್ಟತಕ್ಕಂಥ ಕೆಲಸ ನಿಮ್ ಜೊತೆಯಲ್ಲಿ ಸದಾಕಾಲ ಮಾಡ್ತಾನೆ. ಗ್ರಾಮ ಪಂಚಾಯಿತಿ ಚುನಾವಣೆಯನ್ನ ಮೊದಲು ನಾವು ಮುಂದಿಟ್ಕೊಂಡು ಹೋಗೋಣ, ಬಹಳ ದೂರ ಹೋಗೋದು ಬೇಡ. ಇನ್ನು ವಿಧಾನಸಭಾ ಚುನಾವಣೆ 3 ವರ್ಷ ಇದೆ, 3 ವರ್ಷ ಇದೆ. ಇನ್ನ ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ, ಸರ್ಕಾರ ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ ಚುನಾವಣೆಯನ್ನ ನಡೆಸ್ತಕ್ಕಂಥದಕ್ಕೆ ಬಹುಶಃ ಅವರಿಗೆ ಒಳಗಡೆ ಕಳೆದ 2 ವರ್ಷದಿಂದ ಅವ್ರು ನೀಡಿರ್ತಕ್ಕಂಥ ಆಡಳಿತ ಯಾವ ರೀತಿ ಇವತ್ತು ಜನರು ಅವ್ರನ್ನ ತಿರಸ್ಕಾರ ಮಾಡ್ಬೋದು ಮುಂದಿನ ದಿನಗಳಲ್ಲಿ ಅಂತಕ್ಕಂಥ ಅವ್ರಿಗೆ ಒಳಗಡೆ ಆತಂಕ ಇದೆ. ಕೋರ್ಟು ಚೀಮಾರಿ ಹಾಕಿದೆ, ಚುನಾವಣೆ ಮಾಡಿ ಅಂತ ಇದೆ ಕೋರ್ಟು. ಆದ್ರೂ ಕೂಡ ಸರ್ಕಾರ ಇವತ್ತು ZPTP ಚುನಾವಣೆ ಡೇಟ್ ಅನ್ನ ನಿಗದಿ ಮಾಡ್ತಕ್ಕಂಥದಕ್ಕೆ ಇನ್ನೂ ಕೂಡ ಮೀನಮೇಷ ಎಣಿಸ್ತಾ ಇದ್ದಾರೆ. ಅಂದ್ರೆ ಬಹುಶಃ ಅವರಲ್ಲಿ ಏನೋ ಒಂದು ಆತ್ಮವಿಶ್ವಾಸದ ಒಂದು ಕೊರತೆ ಎದ್ ಕಾಣ್ತಾ ಇದೆ ಅಂತಕ್ಕಂಥದ್ದು ಇದು ಬಹಳ ಸ್ಪಷ್ಟವಾಗಿ ಕಾಣ್ತದೆ. ಆದ್ರೆ ಗ್ರಾಮ ಪಂಚಾಯಿತಿ ಚುನಾವಣೆ ನಡಿಲೇಬೇಕು. ಅದು ಪಕ್ಷದ ಚಿಹ್ನೆನಲ್ಲಿ ಅಧಿಕೃತವಾಗಿ ನಡೀದೆ ಹೋದ್ರೂ ಕೂಡ ಅಧಿಕೃತವಾಗಿ, ಆದ್ರೆ ನಮ್ಮ ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳು ನೀವು ನಿಂತ್ಕೊಳ್ತೀರಿ. ನಾನೊಂದು ಮಾತನ್ನ ಹೇಳ್ತೀನಿ ಚಿಕ್ಕಪ್ಪ ಅವರಿಗೆ, ದಯಮಾಡಿ ಇಲ್ಲಿ ಎಲ್ಲರೂ ಪ್ರಮುಖ ಮುಖಂಡರುಗಳಿದ್ದೀರಿ, ಒಂದು ತಂಡ ಮಾಡ್ಕೊಳ್ಳಿ, ಎಲ್ಲ ಹೋಬಳಿಗಳಿಗೂ ಹೋಗಿ, ಪಂಚಾಯತಿಗಳಿಗೆ ಹೋಗಿ, ಹಳ್ಳಿಗಳಿಗೆ ಹೋಗಿ, ಬೂತ್ ಲೆವೆಲ್ಗೆ ಹೋಗಿ ಒಂದು ಪಟ್ಟಿ ಮಾಡ್ಕೊಂಬನ್ನಿ. ನಾವೆಲ್ಲ ಸಾಮೂಹಿಕವಾಗಿ ಒಂದು ರೌಂಡ್ ಲೀಡರ್ಗಳು, ಕುಮಾರಣ್ಣವರು ಇರ್ತಾರೆ, ಮಂಜಣ್ಣವರು ಇರ್ತಾರೆ, ಜೊತೆನಲ್ಲಿ ನಮ್ಮ ಜಿಲ್ಲಾಧ್ಯಕ್ಷರು ಮತ್ತೆ ನಿಕಟಪೂರ್ವ ಶಾಸಕರು, ಮಾಗಡಿ ತಾಲೂಕು ನನಗೆ ಬಲಗೈ ಬಂಟರಾಗಿ ಜಿಲ್ಲೆನಲ್ಲಿ ಇವತ್ತು ನನಗೊಂದು ಶಕ್ತಿನ ತುಂಬಿಸ್ತಾ ಇದ್ದಾರೆ ಪ್ರತಿ ಹಂತದಲ್ಲೂ. ಮಂಜಣ್ಣವ್ರ ಬಗ್ಗೆ ನಾನು ಹೇಳ್ಬೇಕು ಅಂತಕ್ಕಂಥದ್ದಾದ್ರೆ ಅವ್ರನ್ನೂ ನೀವು ನೋಡ್ಕೊಂಡ್ ಬಂದಿದ್ದೀರಿ, ನಾವೆಲ್ಲ ನಿಮ್ ಜೊತೆನಲ್ಲಿದ್ದೀವಿ. ಸಾಮೂಹಿಕವಾಗಿ ಕೂತು ಕುಮಾರಣ್ಣನ ಜೊತೆ ನೀವು ತೀರ್ಮಾನ ತಗೋಬೇಕು ಅಂತಕ್ಕಂಥದ್ದು ನೀವುಗಳು ನಮಗೆ ಡೈರೆಕ್ಷನ್ಸ್ ಕೊಡ್ತೀರೋ, ಆ ಡೈರೆಕ್ಷನ್ಸ್ ಮೇಲೆ ಕನಕಪುರ ತಾಲೂಕಿನಲ್ಲಿ ಪಕ್ಷ ಬೇರು ಮಟ್ಟದಿಂದ ಕಟ್ತಕ್ಕಂಥ ಪ್ರಾಮಾಣಿಕ ಕೆಲಸವನ್ನ ನಾವು ಮಾಡೋಣ. ಯಾವ ಕಾರಣಕ್ಕೂ ಇಟ್ಟಿರ್ತಕ್ಕಂಥ ಹೆಜ್ಜೆನ ವಾಪಸ್ಸು ಹಿಂತಗೊಳ್ತಕ್ಕಂಥ ಪ್ರಶ್ನೆ ಇಲ್ಲ. ಇದು ದೇವೇಗೌಡರ ಕುಟುಂಬ ಎಂದೂ ಕೂಡ ರಾಜಕೀಯವಾಗಿ ಸೋಲು ಏಳು ಬೀಳು ಎಲ್ಲವನ್ನ ನೋಡಿದ್ದೇವೆ. ನಾವು ಸೋತ್ವಿ ಅನ್ ಮಾತ್ರಕ್ಕೆ ಎದುರ್ಕೊಂಡು ಮನೆಯಲ್ಲಿ ಸೇರ್ಕೊಳ್ತಕ್ಕಂಥ ಜಾಯಮಾನ ನಂದಂತೂ ಅಲ್ಲ. ನಾನು ಬಹಳ ಸ್ಪಷ್ಟವಾಗಿ ಹೇಳ್ತೇನೆ. ಇದೇ 2019ರ ಲೋಕಸಭಾ ಚುನಾವಣೆಯಲ್ಲಿ, ಆಗಿನ್ನೂ ನನಗೆ ವಯಸ್ಸು ಚಿಕ್ಕದು, ನಮ್ಮ ಪಕ್ಷದಲ್ಲಿ 7ಕ್ಕೆ 7 ಜನ ಶಾಸಕ ಮಿತ್ರರು ಗೆದ್ದಿದ್ರು. ಕುಮಾರಣ್ಣ ಅವರು ರಾಜ್ಯದ ಮುಖ್ಯಮಂತ್ರಿ ಆಗಿದ್ರು. ಪಾಪ ಇವತ್ತಿನ ಕಾಂಗ್ರೆಸ್ನ ಪಕ್ಷ ನಮ್ಮ ಜೊತೆ ಸಮ್ಮಿಶ್ರ ಸರ್ಕಾರದಲ್ಲಿದ್ರು ಹೇಳ್ಕೊಳ್ಳೋದಕ್ಕೆ. ಆದ್ರೆ ಅವತ್ ನನ್ನ ಸೋಲಿಗೆ ಕಾರಣ ಯಾರು? ಯಾರಾದ್ರೂ ಅವತ್ತು ಕಾಂಗ್ರೆಸ್ ಜೊತೆಲಿದ್ದು ಬೆನ್ನಕ್ಕೆ ಚೂರಿ ಚುಚ್ಚಿದ್ರು. ಮತ್ ರಾಮನಗರಕ್ಕೆ ಬರ್ತೀನಿ. ರಾಮನಗರದಲ್ಲಿ ಒಂದ್ ಕಡೆ ಮಾಗಡಿ, ಒಂದ್ ಕಡೆ ಕುಣಿಗಲ್ಲು, ಇನ್ನು ಬಹುತೇಕ ಒಂದು 10-11 ಕ್ಷೇತ್ರಗಳು ರಾಮನಗರನು ಸೇರಿದಂತೆ. ಅದೆಂತದ ರಾತ್ರಿ ಪಾಪ ಇಲ್ಲೊಬ್ರು ಮಹಾನ್ ಭಾವರು, ಮಾಜಿ ಸಂಸದರಿದ್ರಲ್ಲ ಮಹಾನ್ ಭಾವರು, ಅವರ ಬ್ರೇನ್ ಚೈಲ್ಡು, ಅವರ ಪಾಪ ಆ ಏನು ಚಾಣಾಕ್ಷತನದ ರಾಜಕಾರಣ ರಾತ್ರೋರಾತ್ರಿ ಜನಕ್ಕೆ, ಪಾಪ ಮುಗ್ಧ ಜನತೆಗೆ, ಕೆಲವೊಂದಷ್ಟು ಜನಕ್ಕೆ ಯಾಮಾರಿಸ್ತಕ್ಕಂಥಕ್ಕೋಸ್ಕರ ಅದೆಂಥದೋ ರೇಷನ್ ಕೊಡ್ತೀವಿ 5-5 ಸಾವಿರ ರೂಪಾಯಿ ನಮಗ್ ಮತ ಹಾಕಿದ್ರೆ ಅಂತ ಸುಳ್ಳಳಿ ಮತ ಹಾಕ್ಸ್ಕೊಂಡ್ರಲ್ಲ, ನಾಚಿಕೆ ಆಗೋದಿಲ್ವ? ಕೊನೆಗೆ ಪಾಪ ಅದೇನ್ ಕಾರ್ಡ್ಗಳನ್ನ ತಗೊಂಡು ಇಟ್ಕೊಂಡಿದ್ರು ಅವ್ರಿಗೆ 5,000 ರೂಪಾಯಿ ದೊಡ್ಡದು, ನಾನು ತಪ್ಪು ಅಂತ ಹೇಳೋದಿಲ್ಲ. ಕೆಲವೊಂದಷ್ಟು ಸಮಾಜಗಳು ಇವತ್ತಿಗೂ ಕೂಡ ನಮ್ಮ ರಾಜ್ಯ ಇಷ್ಟು ದೊಡ್ಡ ಮಟ್ಟದಲ್ಲಿ ಏನೊಂದು ದೊಡ್ಡ ಸ್ಥಾನದಲ್ಲಿ ಇರ್ತಕ್ಕಂಥ ರಾಜ್ಯ ಬಹಳ ವೇಗ ಕಂಡಿದೆ. ಆದ್ರೂ ಕೂಡ ಕೆಲವೊಂದಷ್ಟು ಸಮಾಜಗಳು, ಕೆಲವೊಂದಷ್ಟು ವರ್ಗಗಳು ಇನ್ನೂ ಕೂಡ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಹಿಂದುಳಿದಿದ್ದಾರೆ. ಅವ್ರಿಗೆ 5,000 ರೂಪಾಯಿ ದೊಡ್ಡದನ್ಸಿದೆ ಅವತ್ತು. ನಾನು ತಪ್ಪಂತ ಹೇಳೋದಿಲ್ಲ, ನಾನು ಯಾವತ್ತೂ ಕೂಡ ಮತದಾರರ ಮೇಲೆ ದೂಷಣೆ ಮಾಡಿಲ್ಲ, ಮಾಡೋದೂ ಇಲ್ಲ. ಆದ್ರೆ ಮತದಾರರನ್ನ ಓಲೈಸ್ಕೊಳ್ಳೋದಕ್ಕೋಸ್ಕರ ಈ ರೀತಿ ಚುನಾವಣೆ ಸಂದರ್ಭದಲ್ಲಿ ನೀವು ವಾಮಮಾರ್ಗವನ್ನ ಹಿಡಿತಕ್ಕಂಥದ್ದು, ಯಾಮಾರ್ಸ್ ಇನ್ನೇನ್ ಬಿಡಪ್ಪ ಒಂದ್ಸಲಿ ಮತ ಹಾಕಿದ ಮೇಲೆ 5 ವರ್ಷ ಇನ್ನೇನು ನಮ್ನ ಯಾರನ್ನು ಅಳ್ಳಾಡ್ಸಕ್ ಆಗೋದಿಲ್ಲ ಅಂತ ನಿಮ್ಮ ಈ ಉದ್ದಟತನದ ಮನಸ್ಥಿತಿಗೆ ಇವತ್ತು ಕನಕಪುರ ತಾಲೂಕಿನ ಜನತೆ 83,000 ಮತ ಜೆಡಿಎಸ್ ಬಿಜೆಪಿ ಅಭ್ಯರ್ಥಿಗಳಾದಂಥ ಡಾಕ್ಟರ್ ಮಂಜುನಾಥ್ ಅವ್ರಿಗೆ ಕೊಡುವ ಮೂಲಕ ಇವತ್ತು ಈ ಭಾಗದಲ್ಲಿ ಇರ್ತಕ್ಕಂಥ ಉಪಮುಖ್ಯಮಂತ್ರಿಗಳ ಪಾಪ ಇವತ್ತು ಡೈರಿ ಚುನಾವಣೆ, ಓಹೋ ಏನಪ್ಪ ಡೈರಿ ಚುನಾವಣೆ ನಡೆದಿದ್ದ ರೀತಿ ಏನ್ರಿ ನಡೆದಿದ್ದು ಚುನಾವಣೆ? ಕುಮಾರಣ್ಣವರು ಈ ರಾಜ್ಯದಲ್ಲಿ ನಮ್ಮ ಜಿಲ್ಲೆನಲ್ಲಿ ಎಷ್ಟು ವರ್ಷ ಆಡಳಿತ ಮಾಡಿದ್ರು? ಒಂದಿನ ಆದ್ರು ಅವ್ರೇನಾದ್ರೂ ಅವರ ಆಡಳಿತದಲ್ಲಿ ಮಧ್ಯದಲ್ಲಿ ಹಸ್ತಕ್ಷೇಪ ಮಾಡ್ತಕ್ಕಂಥದ್ದು, ಮಧ್ಯದಲ್ಲಿ ಇಲ್ಲಪ್ಪ ಡೈರಿ ಚುನಾವಣೆ ನಾವು ಸೋತಕ್ತ ನಮ್ಮ ಅಭ್ಯರ್ಥಿ ಅಂತ ಪಾಪ ಹುಡುಕಿ ಹುಡುಕಿ ಆ ಚನ್ನಪಟ್ಟಣದಲ್ಲಿ ಆ ಜೈಮುತ್ತು ಗೆದ್ದೋಯ್ತಾನೆ, ಮೂರನೇ ಬಾರಿ ನಿರ್ದೇಶಕ ಆಯ್ತಾನೆ ಅಂತ 17 ಸೊಸೈಟಿಗಳನ್ನ ನಮ್ಮ ಜೊತೆನಲ್ಲಿ ಇರ್ತಕ್ಕಂಥವ್ರನ್ನ ಬೇಕು ಬೇಕು ಅಂತ ಹುಡುಕಿ ಹುಡುಕಿ ಸೂಪರ್ ಸೀಡ್ ಮಾಡಿದ್ರು. ಜೈಮುತ್ತುನ ಡಿಸ್ಕ್ವಾಲಿಫಿಕೇಶನ್ ಮಾಡ್ಬಿಡ್ಬೇಕು ಚುನಾವಣೆ ನಿಲ್ದೇ ಇರಂಗೆ ಅಂತ. ಪಾಪ ಅವನೊಂದ್ ಕಡೆ ಚುನಾವಣೆ ಮಾಡ್ಬೇಕಾ, ಇನ್ನೊಂದ್ ಕಡೆ ಕೋರ್ಟ್ ಕಚೇರಿ ಹೋಗ್ಬೇಕು. ಈ ರೀತಿ ಯಾವತ್ತಾದ್ರೂ ಕುಮಾರಣ್ಣ ಅವ್ರು ಮಾಡ್ಕೊಂಬಂದವ್ರ? ಆದ್ರೆ ಒಂದು ಮಾತನ್ನ ಇವತ್ತು ಕನಕಪುರ ತಾಲೂಕ್ನಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಸಾಕಷ್ಟು ಸರ್ಕಾರಗಳು, ಅದರಲ್ಲೂ ಜನತಾದಳ ಪಕ್ಷ ಹಿಂದೆ ಆಡಳಿತಕ್ಕೆ ಬಂದಂತ ಸಂದರ್ಭದಲ್ಲಿ ಕೇವಲ ಜನಪರವಾದಂತ ಕಾರ್ಯಕ್ರಮಗಳು ಆಡಳಿತವನ್ನ ಕೊಟ್ಟಿರ್ತಕ್ಕಂಥ ನಮ್ಮ ಪಕ್ಷ, ಅದೇ ಇವತ್ತು ಕಾಂಗ್ರೆಸ್ ಆಡಳಿತಕ್ಕೆ ಬಂದಾಗಿಂದ ಕಳೆದ 2 ವರ್ಷದಿಂದ ಕೆಲವೊಂದಷ್ಟು ಸ್ವತಂತ್ರವಾಗಿ ಕೆಲಸ ಮಾಡಬೇಕಾಗಿರ್ತಕ್ಕಂಥ ಸಂಸ್ಥೆಗಳನ್ನ ಇವತ್ತು ಯಾವ್ಯಾವ ರೀತಿ ದುರುಪಯೋಗ ಮಾಡ್ಕೊಂಡಿದ್ದೀರಿ? ನಿಮ್ಮ ರಾಜಕಾರಣದ ನಿಮ್ಮ ತೆವಲಿಗೋಸ್ಕರ ಯಾರ್ಯಾರ ಮೇಲೋ ಕೇಸ್ಗಳನ್ನ ಹಾಕ್ಸೋದು, ಅಲ್ಸಲ್ಲದ ಆಪಾದನೆಗಳು ಹೊರಿಸೋದು, ಅವ್ರ ಮೇಲೆ ತನಿಖೆಗಳಿಗೆ ಆದೇಶ ಮಾಡ್ತಕ್ಕಂಥದ್ದು. ಇವತ್ತೇನ್ ಕಾಂಗ್ರೆಸ್ನವರು ಪಾಪ ಇದೇನು ಅಧಿಕಾರ ಶಾಶ್ವತ ಅಂತ ಅನ್ಕೊಂಡಿದ್ದಾರೆ. ಪಾಪ ಈ ರಾಜ್ಯದ ಉಪಮುಖ್ಯಮಂತ್ರಿಗಳು ಮಹಾನ್ ಭಾವರು ಕನಕಪುರ ತಾಲೂಕಿನ ಶಾಸಕರಿಗೊಂದು ಮಾತು ಹೇಳ್ತೇನೆ, ಇದು ಪ್ರಜಾಪ್ರಭುತ್ವ. ಪ್ರಜಾಪ್ರಭುತ್ವದಲ್ಲಿ ಜನಗಳು ಒಂದು ಸಲಿ ತೀರ್ಮಾನವನ್ನ ತಗೊಳ್ತಕ್ಕಂಥ ಶಕ್ತಿ ಏನಾದ್ರೂ ಅವ್ರ ತಲೆನಲ್ಲಿ ಒಂದ್ಸಲಿ ತಿರಸ್ಕಾರ ಮಾಡಬೇಕು ಅಂತಕ್ಕಂಥದ್ದು ಏನಾದ್ರೂ ನಿರ್ಧಾರ ಮಾಡಿದಂಥ ಸಂದರ್ಭದಲ್ಲಿ ನಾವೆಲ್ಲರೂ ತಲೆ ಬಾಗಬೇಕಾಗ್ತದೆ. ಈ ರಾಜ್ಯದ ಉಪಮುಖ್ಯಮಂತ್ರಿಗಳೇ, ನಮಗಿವತ್ತು ತೋರ್ಸ್ಕಟ್ಟಿದ್ದೀರಿ ಯಾವ ರೀತಿ ದ್ವೇಷದ ರಾಜಕಾರಣ ಮಾಡಬೇಕು, ಯಾವ ರೀತಿ ಒಬ್ಬರನ್ನ ರಾಜಕೀಯವಾಗಿ ಬಲಿಪಶು ಮಾಡಬೇಕು ಅಂದ್ರೆ ಕೆಲವೊಂದಷ್ಟು ಸ್ವತಂತ್ರವಾಗಿ ಕೆಲಸ ಮಾಡಬೇಕಾಗಿರ್ತಕ್ಕಂಥ ಸಂಸ್ಥೆಗಳನ್ನ ಮುಂದಿಟ್ಕೊಂಡು ಇವತ್ತು ಎಂಕ್ವೈರಿಗಳನ್ನ ಮಾಡಿಸ್ತಕ್ಕಂಥದ್ದು. ಪಾಪ ಅಲ್ಲಿ ಅಂತವ್ರು ನಮ್ಮ ಹೇಳಬಾರ್ದು, ಅವ್ರ ಹೆಸರುಗಳು ಹೇಳಬಾರ್ದು. ಮಂತ್ರಿಗಳ ಪರಿಸ್ಥಿತಿ ಹೆಂಗಾಗಿದೆ ಅಂದ್ರೆ ಏನ್ ಮಂಜಣ್ಣ, ಮಂತ್ರಿಗಳ ಪರಿಸ್ಥಿತಿ honey trap, honey trap, money trap, tax trap, ಜನಗಳಿಗೆ ಎಲ್ಲ ಟ್ರ್ಯಾಪ್ ಮಾಡಿ ಇಟ್ಕೊಂಡಿದ್ದಾರೆ. ಕೊನೆಗೆ ಪಾಪ ಯಾರು ಮಾತಾಡಿದ್ರೆ ಸಾಕು ಹನಿ ಟ್ರ್ಯಾಪ್ ಅಂತೆ. ಪಾಪ ಹೇಳ್ತಾರೆ ರಾಜ್ಯದ ಉಪಮುಖ್ಯಮಂತ್ರಿಗಳು, ನೀವು ಹಲೋ ಅಂದ್ರೆ ಹಲೋ ಅಂತಾರೆ. ಆ ಹಲೋ ಅಂತ ಹೇಳಿಸ್ದವ್ರು ಯಾರು?
ಯಾರಣ್ಣ ಅದ್ರಿಂದ ಹಲೋ ಅನ್ಸಿದವ್ರು ಅವ್ರಿಗೆ? ಇದಕ್ಕೆಲ್ಲ ಉತ್ತರ ಸಿಕ್ಬೇಕಲ್ವಾ? ಈ ರೀತಿ ಇವತ್ತು ಯಾವ ಮಾರ್ಗವನ್ನ ಬೇಕಾದ್ರೂ ನೀವು ಅನುಸರಿಸ್ತಕ್ಕಂಥದ್ದು, ಅಧಿಕಾರದ ಒಂದು ದಾಹಕ್ಕೆ ಇವತ್ತು ಮತ್ತೊಬ್ಬ ತೇಜವಧೆ ಮಾಡ್ತಕ್ಕಂಥದ್ದು ವೈಯಕ್ತಿಕವಾಗಿ, ಇದೆಲ್ಲವೂ ಕೂಡ ನಿಜಕ್ಕೂ ಈ ರಾಜ್ಯದ ಜನತೆ ಏನಿವತ್ತು ನಿಮಗೆ 138 ಜನ ಶಾಸಕರನ್ನ ಗೆಲ್ಲಿಸಿ ಸಹಕಾರ ಕೊಟ್ಟಿದ್ರು, ನೀವು ಯಾವ ರೀತಿ ಕೆಲಸ ಮಾಡಬೇಕಾಗಿತ್ತು? ನಿಮ್ದೇನ್ ಸಮ್ಮಿಶ್ರ ಸರ್ಕಾರವಾ? ನೀವೇನ್ ಸಮ್ಮಿಶ್ರ ಸರ್ಕಾರದಲ್ಲಿ ಪಾಪ ಕುಮಾರಣ್ಣ ಕೊಟ್ರಲ್ಲ, ನೀವು ಬಂದು ಕುಮಾರಣ್ಣ ಮನೆ ಬಾಗ್ಲಿಗೆ ಬಂದು 14 ತಿಂಗಳು ಪಾಪ ಸರ್ಕಾರ ಮಾಡ್ತೀವಿ ಸರ್ಕಾರ ಮಾಡ್ತೀವಿ ಅಂತ ಮೈ ಮೇಲೆ ಬಿದ್ದು ಬಂದು ಎಲ್ಲ ನಿಮ್ ಕೇಂದ್ರದ ನಾಯಕರುಗಳು ಬಂದ್ ಪಾಪ ದೇವೇಗೌಡರ ಮನೆ ಹತ್ರ ಕೂತ್ಕೊಂಡು ಕಾಯ್ಕೊಂಡು ಕೂತಿದ್ರಲ್ಲ ಸ್ವಾಮಿ. ಆ 14 ತಿಂಗಳು ಕುಮಾರಣ್ಣ ಅವರು 25,000 ಕೊಟ್ಟು ರೈತರ ಸಾಲ ಮನ್ನಾ ಮಾಡಿರ್ತಕ್ಕಂಥದ್ದು. ಆದ್ರೆ ಎಂದೂ ಕೂಡ ಇವತ್ತು ಏನು 3 ಜನ ಶಾಸಕರು, ಮಂತ್ರಿಗಳು, ಇವತ್ತು ಶಾಸಕರುಗಳು ಸ್ವಪಕ್ಷೀಯರು ಮಾತನಾಡ್ತಾ ಇದ್ದಾರೆ. ಒಂದ್ ಚರಂಡಿ ಕೆಲಸ ಮಾಡ್ಸಕ್ಕಾಗಲ್ಲ, ಒಂದ್ ರಸ್ತೆ ಕೆಲಸ ಮಾಡ್ಸಕ್ಕಾಗೋದಿಲ್ಲ, ಶಾಲೆ ಕಟ್ಟಡಗಳೇನಾದ್ರು ನೀರು ಸೋರ್ತಾ ಇದ್ರೆ ಸರಿಪಡಿಸ್ತಕ್ಕಂಥದಕ್ಕೆ ಅನುದಾನ ಇಲ್ಲ. ಈ ಮಟ್ಟಕ್ಕೆ ಇವತ್ತು ಕಾಂಗ್ರೆಸ್ನ ಸ್ವಪಕ್ಷದ ಶಾಸಕರು ಮಾತನಾಡ್ತಾ ಇದ್ದಾರೆ. ಇದು ಎಂದಾದ್ರೂ ಕೂಡ ಕುಮಾರಣ್ಣ ಅವರ ಆಡಳಿತದಲ್ಲಿ 25,000 ಕೊಟ್ಟು ನಾನು ಸಾಲ ಮನ್ನಾ ಮಾಡ್ಬಿಟ್ಟೆ, ನನಗೆ ಅಭಿವೃದ್ಧಿಗೆ ದುಡ್ಡಿಲ್ಲ, ನನಗೆ ಹಣಕಾಸಿಲ್ಲ, ನಾನು ಈ ರಾಜ್ಯದ ಅಭಿವೃದ್ಧಿಗೆ ನನ್ನ ಕೈಲಿ ಏನು ಮಾಡೋಕ್ಕಾಗಲ್ಲ ಅಂತಕ್ಕಂಥದ್ದು ಕೈ ಕಟ್ಟ ಕಟ್ಕೊಂಡು ಕೂತಿದ್ರೆ ಅವತ್ತಾರ ಕುಮಾರಣ್ಣ ಅವರು. ಒಂದ್ ಮಾತು ಕುಮಾರಣ್ಣ ಅವ್ರ ಮನೆ ಹೇಳಿದ್ರು, ಇಲ್ಲಿ ಬಹಳ ಜನ ತಾಯಂದ್ರಗಳು ಬಂದಿದ್ದೀರಮ್ಮ, ಇವತ್ತು ಗೃಹಲಕ್ಷ್ಮಿ ಯೋಜನೆ ಅಂತ ಪಾಪ ಕಾಂಗ್ರೆಸ್ನ ಮಹಾನ್ ಭಾವರು ಅವರ ಪ್ರಣಾಳಿಕೆಯಲ್ಲಿ ಹೇಳ್ಕೊಂಡ್ರು. ಗೃಹಲಕ್ಷ್ಮಿ ಯೋಜನೆ ನಿಮ್ಗೆ ಯಾವಾಗ ಬರುತ್ತೆ? ಯಾವ್ದಾದ್ರೂ ಚುನಾವಣೆ ಬರ್ತಾ ಇದೆ, MP ಚುನಾವಣೆ ಬಂದಾಗ, ಮುಂದೆ ಯಾವ್ದಾದ್ರು ZPTP ಚುನಾವಣೆ ಬಂದಾಗ, MLA ಚುನಾವಣೆ ಬಂದಾಗ ಗೃಹಲಕ್ಷ್ಮಿ ಯೋಜನೆ ನಿಮ್ಗೆ ಬರ್ಬೋದೇನೋ ನನಗೆ ಗೊತ್ತಿಲ್ಲ, ಅದು ಎಷ್ಟರ ಮಟ್ಟಕ್ಕೆ ಇಲ್ಲಿವರೆಗೂ ಸಮರ್ಪಕವಾಗಿ ಬಳಕೆ ಆಗ್ತಾ ಇದೆ ಅಂತ. ಅದು ಏನು ಇಷ್ಟೆಲ್ಲ ಟ್ಯಾಕ್ಸ್ಗಳಾಕಿ ಉಸಿರಾಡೋ ಗಾಳಿಗೊಂದು ಟ್ಯಾಕ್ಸ್ ಇಲ್ಲ ಅಷ್ಟೇ, ಪ್ರತಿ ಹಂತದಲ್ಲೂ ತೆರಿಗೆ ಕಟ್ತಾ ಇದ್ದಾರೆ ಇವತ್ತು ರಾಜ್ಯದ ಜನತೆ. ಇಷ್ಟು ತೆರಿಗೆ ಕಟ್ಸ್ಕೊಳ್ತಕ್ಕಂಥದ್ದು ಏನಾದ್ರೂ ಕುಮಾರಣ್ಣ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಆಡಳಿತ ಮಾಡಿದಂತ ಸಂದರ್ಭದಲ್ಲಿ ಮಾಡಿದ್ರೆ ಇವತ್ತು 2,000 ರೂಪಾಯಿ ಅಲ್ಲ, 5,000 ರೂಪಾಯಿ ಕೊಡೋರು ಕುಮಾರಣ್ಣ ಅವರು ಪ್ರತಿ ತಿಂಗಳು ನಿಮ್ ಖಾತೆಗಳಿಗೆ. ಹಾಗಾಗಿ ಇನ್ನು ಸಾಕಷ್ಟು ವಿಚಾರಗಳಿದೆ ಅಣ್ಣ. ಸಮಯ ಈಗಾಗಲೇ ಹತ್ತತ್ರ 6 ಗಂಟೆ ಆಗೋಯ್ತು, ಹಾಲ್ ಕರಿಯ ಸಮಯನೂ ಮುಗಿದೋಗದೆ. ಹೇಳಿ ಹೇಳೋಣ ಹೇಳ.
ದಯಮಾಡಿ ಅಣ್ಣ, ಕೊನೆಗೆ ಹೇಳ್ತೇನೆ, ಇವತ್ತು ಈ 58 ದಿನದ ನನ್ನ ರಾಜ್ಯ ಪ್ರವಾಸ ಏನಿದೆ, ಇದು ಪಕ್ಷದ ಸಂಘಟನೆಯ ದೃಷ್ಟಿಯಿಂದ ಇನ್ನು 3 ವರ್ಷ ನಾವು ವಿಧಾನಸಭಾ ಚುನಾವಣೆಯನ್ನ ಎದುರಿಸ್ತಕ್ಕಂಥದಕ್ಕೆ ಸಮಯಾವಕಾಶ ಇದೆ. 3 ವರ್ಷ ಅಂದ್ರೆ ನಮ್ಮ ಕಣ್ಮುಂದೆ ಇರ್ತಕ್ಕಂಥದ್ದು ಸಾವಿರ ದಿನ ಅಷ್ಟೇ. ಒಂದೊಂದು ದಿನಾನೂ ನಾವಿವತ್ತು ಮನೆಯಲ್ಲಿ ಕೂತ್ಕೊಳ್ದಿರಾ, ಹೆಚ್ಚಾಗಿ ನಿದ್ರೆ ಊಟ ಅದೇನೇ ಇರಲಿ ಇವತ್ತು ನಾವೆಲ್ಲ ಬದಿಗಿಟ್ಟು ಇವತ್ತು ಈ ಪಕ್ಷವನ್ನ ನೀವೆಲ್ಲರೂ ಕಟ್ಟು ಬೆಳೆಸಿದ್ದೀರಿ, ಕಷ್ಟ ಕಾಲದಲ್ಲಿ ನಮ್ಮನ್ನ ಉಳಿಸಿದ್ದೀರಿ. ಇವತ್ತು ನಮ್ದು ಒಂದು ನಿಮಗೆ ನಿಂತ್ಕೊಂಡು ನಿಮ್ಮ ಪರವಾಗಿ ನಿಮ್ಮನ್ನು ಉಳಿಸ್ತಕ್ಕಂಥದ್ದು, ನಿಮ್ಗೆ ರಕ್ಷಣೆ ಕೊಡ್ತಕ್ಕಂಥದ್ದು ಇವತ್ತು ಪಕ್ಷದ ಕಡೆಯಿಂದ ಆಗಬೇಕು ಅಂತಕ್ಕಂಥ ಅಭಿಲಾಷೆಯಿಂದ ಇವತ್ತು ನಾನು ಬಂದಿದ್ದೇನೆ. ಬೇರೆ ಇನ್ನೇನಿಲ್ಲಣ್ಣ, ಆದ್ರೆ ಬಹಳ ಸೊಗಸಾಗಿ ಬಹಳ ಚೆನ್ನಾಗಿ ಇವತ್ತು ಈ ಕಾರ್ಯಕ್ರಮವನ್ನ ನೆರವೇರಿಸ್ಕೊಟ್ಟಿದ್ದೀರಿ. ಇಲ್ಲಿ ಇರ್ತಕ್ಕಂಥ ಎಲ್ಲ ವೇದಿಕೆ ಮೇಲೆ ನಮ್ಮ ಪ್ರಮುಖ ಮುಖಂಡರುಗಳು ಬಹಳ ಕಷ್ಟ ಬಿದ್ದಿದ್ದೀರಿ. 2 ದಿನದಿಂದ ಬಹಳ ಕಷ್ಟ ಬಿದ್ದು ಇಲ್ಲಿ ನಾಗಣ್ಣ ಹೇಳ್ತಾ ಇದ್ರು, ಅಣ್ಣ ನಮ್ಗೆ ಇವತ್ತು ಇಲ್ಲಿ ಯಾವ ಲೆವೆಲ್ಗೆ ಧಮಕಿ ಅಂದ್ರೆ ಚೌಲ್ಟ್ರಿ ಕೊಡ್ರಪ್ಪ, ಜನತಾದಳದವ್ರು ಒಂದು ಸಭೆ ಮಾಡ್ತೀವಿ ಅಂದ್ರೆ ನಮ್ಗೆ ಬೇಡಪ್ಪ, ನನ್ನನ್ನು ಯಾಕಪ್ಪ ಸಿಗಾಕ್ಸ್ತೀಯ, ನನ್ನನ್ನು ಯಾಕೆ ಟಾರ್ಗೆಟ್ ಮಾಡ್ತೀಯ, ಬೇಡ ಕಣಪ್ಪ ಎದ್ನಡಿ ಅಂತಕ್ಕಂಥ ಪರಿಸ್ಥಿತಿ ವಾತಾವರಣ ಇವತ್ತು ಕನಕಪುರ ತಾಲೂಕಿನಲ್ಲಿದೆ. ಇದ್ರ ಮಧ್ಯನೂ ಕೂಡ ನಾವು ಸವಾಲಾಗಿ ಸ್ವೀಕಾರ ಮಾಡಿ ಇವತ್ತು ಈ ಕಾರ್ಯಕ್ರಮವನ್ನ ನೀವು ಬರ್ತಾ ಇದ್ದೀರಾ ಅಂತ ಯಶಸ್ವಿಗೊಳ್ಸಕ್ ಪ್ರಾಮಾಣಿಕವಾಗಿ ನಾವೆಲ್ಲರೂ ಮುಖಂಡರುಗಳು ಕೈ ಜೋಡಿಸಿದೀವಿ ಅಂತ ನಾಗಣ್ಣ ಅವ್ರು ಹೇಳ್ತಾ ಇದ್ರಣ್ಣ. ದಯಮಾಡಿ ಎದ್ರದು ಬೇಡ, ಎದ್ರದು ಬೇಡ. ನಾನು ಮತ್ತೆ ಹೇಳ್ತೀನಿ ಲೋಕಣ್ಣನಿಗೆ, ಮುಂದೆ ನಾನು MLA ಚುನಾವಣೆವರೆಗೂ ನಾನು ಇವತ್ತು ಚರ್ಚೆ ಮಾಡಲ್ಲ. ಇನ್ನ 3 ವರ್ಷಗಳ ಕಾಲ ನಾನು ಒಂದ್ ಕಡೆ ರಾಜ್ಯ ಪ್ರವಾಸ ಇರ್ಬೋದು, ಆದರೆ ವಿಶೇಷವಾಗಿ ನಮಗೆ ನಮ್ಮ ಜಿಲ್ಲೆಯ ಜನತೆ, ವಿಶೇಷವಾಗಿ ಕನಕಪುರ ತಾಲೂಕು ಸೇರಿದಂತೆ ನೀವೆಲ್ಲರೂ ನಮಗೆ ರಾಜಕೀಯವಾಗಿ ಬೆಳೆಸಿದ್ದೀರಿ, ನಮ್ಮನ್ನ ಗುರುತಿಸಿದ್ದೀರಿ. ಈಗ ನಾವು ನಿಮ್ಮ ಜೊತೆನಲ್ಲಿ ನಿಂತ್ಕೊಳ್ತಕ್ಕಂಥ ಸಮಯ ಇದೆ, ನಿಮ್ಮ ಜೊತೆನಲ್ಲಿ ನಿಲ್ತೇವೆ. ಯಾರು ಒಳಗಡೆ ಆತಂಕ ಪಡ್ತಕ್ಕಂಥದ್ದು ಬೇಡ. ನಿಖಿಲ್ ಕುಮಾರಸ್ವಾಮಿನೇ ಇಲ್ಲಿ ಮುಂದಾಳತ್ವವನ್ನು ವಹಿಸ್ತಾನೆ, ನೇತೃತ್ವವನ್ನು ವಹಿಸ್ತಾನೆ ಪಕ್ಷದ ಸಂಘಟನೆಗೆ ಅಂತಕ್ಕಂಥದ್ದನ್ನ ಬಹಳ ಸ್ಪಷ್ಟವಾಗಿ ಹೇಳ್ತೀನಿ. ಯಾರು ಕೂಡ ಅನುಮಾನ ಪಡಬೇಡಿ. ಎಲ್ಲ ಧೈರ್ಯವಾಗಿ ಇಟ್ಟಿರ್ತಕ್ಕಂಥ ಹೆಜ್ಜೆನ ಬಹಳ ವೇಗವಾಗಿ ಮುಂದಕ್ಕೆ ನುಗ್ಗೋಣ ಅಂತಕ್ಕಂಥ.